ಎಲ್ಲ ಭಕ್ತವೃಂದದವರು ದಯವಿಟ್ಟು ಎದ್ದು ನಿಂತು ಅವರಿಗೆ ಒಂದು ಚಪ್ಪಾಳೆಯನ್ನ ತಟ್ಟೋದ್ರ ಮುಖೇನ ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನ ಅಭಿನಂದಿಸಬೇಕು ಅಂತೇಳಿ ಪ್ರಾರ್ಥನೆ. ನಿಜವಾಗಿಯೂ ಗುರೂಜಿಗಳು ಇದು ನಮ್ಮ ಯಾವ ಗುರೂಜಿಗಳು ಇಷ್ಟು ಸುದೀರ್ಘವಾಗಿ ತಮ್ಮೊಂದಿಗೆ ಕಾಲವನ್ನ ಕಳೆಯೋದಿಲ್ಲ. ಬಹುಶಃ 1 ಗಂಟೆ ಅಥವಾ 1.5 ಗಂಟೆ. ಆದರೆ ಡಾಕ್ಟರ್ ಮಹರ್ಷಿ ಆನಂದ ಗುರೂಜಿಯವರು ತಮ್ಮೊಂದಿಗೆ 3 ಗಂಟೆಗಳಿಗಿಂತ ಹೆಚ್ಚಿನ ಕಾಲವನ್ನ ಕಳೆದು ಈ ಒಂದು ಕಾರ್ಯಕ್ರಮವನ್ನ ಬಹಳ ಸುಲಲಿತವಾಗಿ ನೆರವೇರಿಸಿಕೊಟ್ಟಿದ್ದಾರೆ. ಸೊ ಇದೀಗ ಸಂಸ್ಥೆಯ ವತಿಯಿಂದ ಗುರೂಜಿಗಳಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನ ನಡೆಸಿಕೊಡಲಾಗುತ್ತಿದೆ. ಸೊ ಸನ್ಮಾನ ಕಾರ್ಯಕ್ರಮವನ್ನ ನಡೆಸಿಕೊಟ್ಟಂತ ನಮ್ಮ ಸಂಸ್ಥೆಯ ಗೌರವಾನ್ವಿತ ಕಾರ್ಯದರ್ಶಿಯವರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಯೋಗೀಶ್ ಕೃಷ್ಣಪ್ಪ ಸರ್ ಅವರು, ವತ್ಸಲ ಯೋಗೀಶ್ ಮೇಡಮ್ ರವರು ಹಾಗೂ ಅರುಣಾ ಕುಮಾರಿ ಮೇಡಮ್ ರವರು ಹಾಗೂ ಮತ್ತಿತರೆ ಸಿಬ್ಬಂದಿ ವರ್ಗದವರು, ತಮ್ಮೆಲ್ಲರಿಗೂ ಎಲ್ಲ ಭಕ್ತ ವೃಂದದ ಪರವಾಗಿ ಅನಂತ ಅನಂತ ಕೋಟಿ ಕೋಟಿ ನಮಸ್ಕಾರಗಳು ಮತ್ತು ಧನ್ಯವಾದಗಳನ್ನ ಬಯಸ್ತೇನೆ. ಸೊ ಇದೀಗ ಗುರೂಜಿಗಳಿಂದ ನಮ್ಮ ಸಂಸ್ಥೆಯ ಕಾರ್ಯದರ್ಶಿಯವರಾದಂತಹ ಮಾನ್ಯ ಶ್ರೀ ಯೋಗೀಶ್ ಕೃಷ್ಣಪ್ಪ ಸರ್ ಅವರಿಗೆ ಮಾಲಾರ್ಪಣೆಯನ್ನ ಮಾಡೋದ್ರ ಮುಖೇನ ಗುರೂಜಿಗಳಿಂದ ಒಂದು ಕಾರ್ಯಕ್ರಮ ನಡೀತಾ ಇದೆ, ಸನ್ಮಾನ ಕಾರ್ಯಕ್ರಮ. ಅದೇ ರೀತಿಯಾಗಿ ನಮ್ಮ ವತ್ಸಲ ಯೋಗೀಶ್ ಮೇಡಮ್ ರವರಿಗೂ ಗುರೂಜಿಗಳ ಅಮೃತ ಹಸ್ತದಿಂದ ಈ ಒಂದು ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ. ಸೊ ಸನ್ಮಾನ ಕಾರ್ಯಕ್ರಮವನ್ನ ನಡೆಸಿಕೊಟ್ಟಂತ ನಮ್ಮ ಗೌರವಾನ್ವಿತ ಕಾರ್ಯದರ್ಶಿಯವರು ಹಾಗೂ ಸಮಾಜ ಸೇವಕರು ಆಗಿರ್ತಕ್ಕಂಥ ಯೋಗೀಶ್ ಕೃಷ್ಣಪ್ಪ ಸರ್ ಅವರಿಗೆ ತಮ್ಮೆಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ಬಯಸ್ತೇನೆ. ಸೊ ಎಲ್ಲ ಚಪ್ಪಾಳೆಯನ್ನ ತಟ್ಟೋದ್ರ ಮುಖೇನ ಅವ್ರನ್ನ ನಾವು ಧನ್ಯವಾದಗಳನ್ನ ಕೋರೋಣ. ಇದೀಗ ನಮ್ಮ ವತ್ಸಲ
ಶ್ರೀಂ ಐಂ. ಓಂ ಶ್ರೀಂ ಐಂ.
ಓಂ ಹೇಳು, ಓಂ ಹೇಳ್ಕೊಳ್ಳಿ ಮಕ್ಕಳೆಲ್ಲ ಹೇಳಿ. ಓಂ ಶ್ರೀಂ ಐಂ. ಓಂ ಶ್ರೀಂ ಐಂ. ಓಂ ಶ್ರೀಂ ಐಂ. ಓಂ ಶ್ರೀಂ ಐಂ. ಓಂ. ಜೇನುತುಪ್ಪವನ್ನು ಒಣಕೊಬ್ಬರಿ ಮೇಲೆ ಹಾಕೋಬೇಕು. ಒಣಕೊಬ್ಬರಿಯಲ್ಲಿ ಸ್ವಲ್ಪ ಹಲೋ. ಒಣಕೊಬ್ಬರಿನ ಜೇನುತುಪ್ಪದಲ್ಲಿ ಹಾಕೊಳ್ಳಿ. ಅಯ್ಯೋ, ಜೇನುತುಪ್ಪ ಒಣಕೊಬ್ಬರಿಗೆ ಹಾಕೊಳ್ಳಿ, ಯಾಕೆಂದ್ರೆ ಬಟ್ಲು ದೊಡ್ಡದು, ಬಾಟ್ಲು ಚಿಕ್ಕದು. ಹಾಕಿದ್ರ? ಹಾಕಿ, ಸ್ವಲ್ಪ ಹಾಕಿ ಸಾಕು. ಅದರಲ್ಲಿ ಅಕ್ಕಿ ಒಳಗಿಟ್ಬಿಡಿ ಅಮ್ಮ. ಅಕ್ಕಿ ಒಳಗಿಟ್ರಲ್ಲ, ಮೊದಲು ಅರಿಶಿನ ಕೊಂಬು ಕೈಗೆ ತಗೊಳ್ಳಿ. ಬಟ್ಲಡಿಕೆ ಇದ್ರೆ ಬಟ್ಲಡಿಕೆಯನ್ನ ಲೈನಾಗಿ ಜೋಡಿಸಿ. 11 ಅಥವಾ 9 ಬಟ್ಲಡಿಕೆ ಏನು ಇಟ್ಕೊಂಡಿದ್ದೀರಲ್ಲ, 3 ಲೈನಲ್ಲಿ ಅಡಿಕೆ ಜೋಡಿಸಿ. ಬೆಳಿಗ್ಗೆಯಿಂದ ಶ್ರಮಪಟ್ಟು ಸಂಜೆವರೆಗೂ ಕಷ್ಟಪಡೋದೇನಕ್ಕೋಸ್ಕರ? ನಮ್ಮನೆ ಮಕ್ಕಳು ಚೆನ್ನಾಗಿರ್ಲಿ, ಮಕ್ಕಳು ವಿದ್ಯಾವಂತರಾಗ್ಲಿ ಅಂತ. ಮಕ್ಕಳಿಗೆ ನಾವು ಸಾಕಷ್ಟು ಆಸ್ತಿ ಮಾಡಿಟ್ರೆ ಮುಖ್ಯ ಅಲ್ಲ, ಮಕ್ಕಳನ್ನೇ ಆಸ್ತಿಯಾಗಿ ತಯಾರು ಮಾಡ್ಬಿಡ್ಬೇಕು ನಾವು. ಮಕ್ಕಳಿಗೆ ಆಸ್ತಿ ಮಾಡ್ಲಿಕ್ಕೋಸ್ಕರ ಈ ತರ ಮಾಡ್ತೀರಿ. ಓಂ ಗಂ ಗಣಪತಯೇ ನಮಃ. ಓಂ ಗುರುಭ್ಯೋ ನಮಃ. ಓಂ ಶಾರದಾ ಗುರುಭ್ಯೋ ನಮಃ. ಓಂ ಶ್ರೀಂ ಐಂ ಶ್ರೀಂ ಸೌಃ. ಓಂ ಶ್ರೀ. ಪ್ರಾರ್ಥನೆ ಮಾಡಿ ಆ ಬಟ್ಲಡಿಕೆ ಇಟ್ಟಿರ್ತಕ್ಕಂಥ ಸ್ಥಳಕ್ಕೆ ಸೋಗಿಸಿ. ಜೇನುತುಪ್ಪದ ಒಂದು ಹನಿ ಮಗುವಿನ ನಾಲಿಗೆಗೆ ತೋರಿಸಿ. ತೋರಿಸೋದಲ್ಲ, ಮಗು ಕುಡಿ. ಮಕ್ಕಳಿಗೆ ಸಿಹಿಯನ್ನು ಕೊಟ್ಟು ಜ್ಞಾನವಂತರಾಗ್ಲಿ ದಾರಿ ಮಾಡಿಕೊಡ್ಬೇಕು. ಮಕ್ಕಳ ಅಭ್ಯಾಸಕ್ಕೆ ತಾಯಿನ ಕೈ ಹಿಡಿದು ಅರಿಶಿನ ಕೊಂಬನ್ನ ಮಗುವಿನ ಕೈಯಲ್ಲಿ ಕೊಟ್ಟು ಹೇಳಿ ಓಂ ಬರ್ಸಿ, ಅದ್ರ ಮೇಲೆ ಅಕ್ಕಿ ಮೇಲೆ ಬರ್ಸಿ ಓಂ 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 3 ಬಾರಿ ಬರ್ಸಿ. ಮತ್ತೊಮ್ಮೆ ಶ್ರೀ ಗಣೇಶ ಶಾರದಾ ಬರ್ಸಿ ಅದರ ಮೇಲೆ ಗಣೇಶ ಶಾರದಾ ಲಕ್ಷ್ಮೀ ಹಯಗ್ರೀವ ಲಕ್ಷ್ಮೀ ಹಯಗ್ರೀವ ಲಕ್ಷ್ಮೀ ಹಯಗ್ರೀವ ಬರೆದಾದ ಮೇಲೆ ಈಗ ನಾನು ಹೇಳೋ ಬೀಜಾಕ್ಷರಿ ಮಂತ್ರವನ್ನು ಬರೆಸಿ. ಓ ಸೌಹು ಭಗವಂತ. ಈಗ ಇರುವಂತಹ ತಟ್ಟೆಯನ್ನ ಮಕ್ಕಳ ತಲೆ ಮೇಲಿಟ್ಟು ಶಾರದಾ ಗುರುಭ್ಯೋ ನಮಃ. ಶಾರದಾ ಗುರುಭ್ಯೋ ನಮಃ. ಶಾರದಾ ಗುರುಭ್ಯೋ ನಮಃ. ಶಾರದಾ ಗುರುಭ್ಯೋ ನಮಃ. ನೀವು ನಿಮ್ಮ ಮನೆ ಮಕ್ಕಳಿಗೆ ಬೆಳಗ್ಗೆ ಎದ್ದ ತಕ್ಷಣ ಕೈಕಾಲು ಮುಖ ತೊಳಸಿ ಮಕ್ಕಳ ಉಂಗುರದ ಬೆರಳಲ್ಲಿ ಒಂದು ವೃತ್ತಾಕಾರ ಹಾಕಿಸ್ಬೇಕು. ಅಂದರೆ ಒಂದು ಸರ್ಕಲ್ ಮಾಡಬೇಕು. ಅದೇ ಬೆರಳಲ್ಲಿ ಒಂದು ತ್ರಿಕೋನ ಬರೆಸಬೇಕು ಸರ್ಕಲ್ ಮಧ್ಯದಲ್ಲಿ. ಅದರ ಮಧ್ಯದಲ್ಲಿ ಮಕ್ಕಳನ್ನು ಕೂಡಿಸಬೇಕು. ಅದರ ಮಧ್ಯದಲ್ಲಿ ಕೂಡಿಸಿ ಉತ್ತರಾಭಿಮುಖವಾಗಿ ಕೂಡಿಸ್ಕೋಬೇಕು. ಇದು ಪೂರ್ವ, ಇದು ಪಶ್ಚಿಮ, ಇದು ದಕ್ಷಿಣ, ಇದು ಉತ್ತರ. ಉತ್ತರಕ್ಕೆ ಫೇಸ್ ಮಾಡಿ ಕೂಡಿಸಿ ಆ ಕಾರ್ಡಲ್ಲಿರ್ತಕ್ಕಂಥ ಬೀಜಾಕ್ಷರಿ ಮಂತ್ರ, ಈ ಕಾರ್ಡಲ್ಲಿ ಒಂದು ಬೀಜಾಕ್ಷರಿ ಮಂತ್ರ ಇದೆಯಲ್ಲ, ವಿಶೇಷವಾಗಿರ್ತಕ್ಕಂಥ ಮಕ್ಕಳು ಸಂಪತ್ತುಳ್ಳಂಥವ್ರು ಆಗ್ತಾರೆ. ಇದನ್ನು ಆದಷ್ಟು ಪ್ರತಿನಿತ್ಯ ಮಾಡಿ, ಒಳ್ಳೇದಾಗ್ಲಿ. ಈಗ ತಟ್ಟೆಯನ್ನು ತಲೆಗಿಟ್ಟು ತಂದೆ ತಾಯಿ ಕಾಲಿಗೆ ಮಕ್ಕಳ ನಮಸ್ಕಾರ ಮಾಡಬೇಕು. ಮಕ್ಕಳನ್ನ ಹಾಗೆ ಎಬ್ಬಿಸಿ ಎದ್ದು ತಂದೆ ತಾಯಿ ಕಾಲಿಗೆ ನಮಸ್ಕಾರ ಮಾಡಿ. ಮಕ್ಕಳು ತಂದೆ ತಾಯಿ ಕಾಲಿಗೆ ನಮಸ್ಕಾರ ಮಾಡಿ, ಮಾಡು, ನಮಸ್ಕಾರ ಮಾಡು. ಗೋವಿಂದ ಗೋವಿಂದ, ಒಳ್ಳೇದಾಗ್ಲಿ. ಎಂತಹ ಅದ್ಭುತಪ್ಪ ಇದು. ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ. ಕೂತ್ಕೊಳ್ಳಿ ಈಗ. ಹಾಗಾಗಿ ಕೂತಕ್ಕಂಥ ಶಾರದಾ ಇಂಟರ್ನ್ಯಾಷನಲ್ ಸಂಸ್ಥೆನಲ್ಲಿ ಜಾತಿ ಮತ ಭೇದ ಪಂಥಗಳಿಲ್ದಿರ ಎಲ್ಲರನ್ನೂ ಸಹಿತ ಭಾರತಾಂಬೆಯ ಮಡಿಲಲ್ಲಿರ್ತಕ್ಕಂಥ ನಾವೆಲ್ಲ ಒಂದು ಎಂಬತಕ್ಕಂಥ ಒಂದು ಒಳ್ಳೆ ಜ್ಞಾನದಿಂದ ಅದ್ಭುತವಾದಂಥ ಚಿಂತನೆಯನ್ನು ಮಾಡಿ ಇಷ್ಟು ಜನ ಮಕ್ಕಳಿಗೆ ಒಳ್ಳೆ ಜ್ಞಾನವನ್ನು ಪಸರಿಸ್ತಿರ್ತಕ್ಕಂತಹ ಈ ಸಂಸ್ಥೆಯ ಮುಖ್ಯಸ್ಥರಾದಂತಹ ನಮ್ಮ ಆತ್ಮೀಯರು ಯೋಗೇಶ್ ಕೃಷ್ಣಪ್ಪರವರಿಗೆ ಒಂದು ಅದ್ಭುತವಾದಂಥ ರೀತಿಯಲ್ಲಿ ತಾಯಿ ಶಾರದೆಯ ಅನುಗ್ರಹ ಉಂಟಾಗಲಿ. ಈ ಶಾಲೆಯಲ್ಲಿ ಓದುವ ಪ್ರತಿಯೊಬ್ಬ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಜೀವನ ಅದ್ಭುತವಾಗಿ ಇನ್ನೂ ನಿಮ್ಮ ಜೊತೆಲಿ ಇರಬೇಕು ಅಂತ, ಇವತ್ತು ಮಧ್ಯಾಹ್ನ ನಿಮ್ಮ ಜೊತೆಯಲ್ಲೇ ಕೂತು ಊಟ ಮಾಡಬೇಕು ಅಂತನೂ ಬಂದಿದ್ದೇನೆ. ನೀವೀಗೆಲ್ಲ ಎದ್ದು ಆತರ ಪಡಿಸ್ಬಿಟ್ರೆ ನಮ್ಮ ಡ್ರೈವರ್ ಗೊತ್ತಿಲ್ದಿರ ಗಾಡಿ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅವ್ರು ಗಾಡಿ ಸ್ಟಾರ್ಟ್ ಮಾಡಿದ್ರೆ ನಾನು ಗಾಡಿಯಲ್ಲಿ ಕೂತ್ಕೊಳ್ಳಬೇಕು, ಇಲ್ಲ ನನ್ನ ಯಾರು ಕರ್ಕೊಂಡು ಹೋಗೋರು? ಹಾಗಾದ್ರು ಮಾಡ್ಬೇಕಿನ್ನ. ನಾಳೆ ಬೆಳಗ್ಗೆ ಪುನಃ ನಿಮ್ಮ ಮನೆಗೆ ಬರಬೇಕಲ್ಲ ನಾವು. ಒಳ್ಳೇದಾಗಲಿ. ಒಂದು ನಿಮಿಷ ಕೂತ್ಕೊಳ್ಳಿ, ಈಗ ಒಂದು ಪ್ರಾರ್ಥನೆ ಮಾಡಿಬಿಡೋಣ. ಓಂ ಜಾತವೇದಸೇ ಸುರವಾಮ ಸೋಮಮರಾಜೇ ಯತೋ ನಿದಹಾತಿ ವೇದಃ ಸನ ಪರ್ಷತತಿ ದುರ್ಗಾಣಿ ವಿಶ್ವನಾಭೇ ವಸುಂಧುಂ ದುರಿತಾತ್ಯಗ್ನಿ ತ್ವಾಮಗ್ನಿವರ್ಣಾನ್ ತಪಸಾ ಜ್ವಲಂತೀಂ ವೈಲೋಚನೀಂ
ಸೋಮವರಾಜೇ ಯತೋ ನಿದಹಾತಿ ವೇದಃ ಸನಃ ಪರ್ಷದುರ್ಗಾಣಿ ವಿಶ್ವಾನಾಭೇವ ಸಿಂಧುಂ ದುರಿತಾತ್ಯಗ್ನಿಃ ತ್ವಾಮಗ್ನಿವರ್ಣಾಂ ತಪಸಾ ಜ್ವಲಂತೀಂ ವೈರೋಚನೀಂ ಕರ್ಮಫಲೇಷು ದುಷ್ಟಾ ದುರ್ಗಾಂ ದೇವೀಗುಂ ಶರಣಮಹಂ ಪ್ರಪದ್ಯೆ ಸುದರಸಿ ದರಸೇ ನಮಃ.
ದುರ್ಗಾಂ ದೇವೀಗುಂ ಶರಣಮಹಂ ಪ್ರಪದ್ಯೆ.
ಅಗ್ನೇ ತ್ವಂ ಪಾರಯಾನವ್ಯೋ ಅಸ್ಮಾನ್ ಸ್ವಸ್ತಿ.
ನಮ್ಮ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿಯವರಾದಂತಹ ಸನ್ಮಾನ್ಯ ಶ್ರೀ ಯೋಗೇಶ್ ಕೃಷ್ಣಪ್ಪರವರು ನೆರವೇರಿಸಿಕೊಳ್ಬೇಕು ಅಂತೇಳಿ ತಮ್ಮಲ್ಲಿ ಪ್ರಾರ್ಥನೆ.
ಸೊ ಈ ಒಂದು ಧಾರ್ಮಿಕ ಕಾರ್ಯಕ್ರಮದ ನಂತರ ಎಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ಸಂಸ್ಥೆಯ ವತಿಯಿಂದ ಒಂದು ಪ್ರಸಾದವನ್ನ ಏರ್ಪಡಿಸಲಾಗಿದೆ. ದಯವಿಟ್ಟು ಎಲ್ಲ ಭಕ್ತಾದಿಗಳು ಪ್ರಸಾದವನ್ನ ಸ್ವೀಕರಿಸಿ ತಮ್ಮ ತಮ್ಮ ಮನೆಗಳಿಗೆ ಹೋಗಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ.
ಇಲ್ಲ, ಮನೆಗೆ ಹೋಗೋದಕ್ಕೆ ಮೊದಲು ಇನ್ನೂ ಒಂದು ಕೆಲಸ ಇದೆ. ಗಂಡ ಹೆಂಡತಿ ಇವತ್ತು ದಿವಸ ದಂಪತಿಗಳು ಇಷ್ಟು ಚೆನ್ನಾಗಿ ಅಕ್ಷರಾಭ್ಯಾಸ ಮಾಡಿದ್ಮೇಲೆ ಹೊಟ್ಟೆ ತುಂಬ ಊಟ ಮಾಡಬೇಕು. ಮನೆಗೆ ಹೋಗಿ ನಿಮ್ಮ ಮನೆಯಲ್ಲೇ ಇವತ್ತು ರಾತ್ರಿ ಒಂದು ಲೋಟ ಹಾಲು ಕಾಯಿಸಿ ಆ ಮಕ್ಕಳಿಗೆ ಒಂದು ಚೂರು ಏಲಕ್ಕಿ, ಇವತ್ತೇನು ನೈವೇದ್ಯ ಮಾಡಿದಿರಲ್ಲ, ದೇವರ ಸಾನ್ನಿಧ್ಯದಲ್ಲಿ ಪ್ರಾರ್ಥನೆ ಮಾಡಿದಂಥ ಏಲಕ್ಕಿ ಇದೆಯಲ್ಲ, ಈ ಕಡೆ ಬನ್ನಿ, ಆ ಏಲಕ್ಕಿನ ಹಾಲಿಗೆ ಹಾಕಿ ಮಕ್ಕಳಿಗೆ ಕೊಡಬೇಕು. ಮಕ್ಕಳಿಗೆ ಏಲಕ್ಕಿನ ಹಾಲಿಗೆ ಹಾಕಿ ಕೊಡಿ. ಹಾಗೆ ಸಾಧ್ಯವಾದರೆ 54 ಏಲಕ್ಕಿಯನ್ನ ಇವತ್ತು ಬಹಳ ಒಳ್ಳೆ ಮುಹೂರ್ತ ಇದೆ. ಇವತ್ತು ರಾತ್ರಿ 54 ಏಲಕ್ಕಿಯಿಂದ ಒಂದು ಹಾರವನ್ನು ಮಾಡಿ ಇವತ್ತಿನಿಂದ 48 ದಿವಸನೂ ನಿಮ್ಮ ಮಕ್ಕಳ ಮೈ ಮೇಲೆ ಇರಲಿ. ಅದು ವಿಪರೀತವಾದಂಥ ಜ್ಞಾನ ಇರುತ್ತೆ. ಈ ಏಲಕ್ಕಿ ಹಾರ ಬರೀ ಮಕ್ಕಳಿಗೆ ಮಾತ್ರನೇನಾ? ಅದಲ್ಲ, ಹಿರಿಯರು.